ಯಾರೆಲ್ಲ ನನ್ನ ಚಾನಲಿನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ತುಂಬ ದಿನಗಳೇ ಆಗೋಯ್ತು, ಹತ್ತತ್ರ ಒನ್ ಮಂತ್ ಆಯಿತು ಅನಿಸುತ್ತೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿ. ಊರಿಗೆ ಹೋಗಿದ್ದೆ, ಅಲ್ಲೊಂದು ಫಿಫ್ಟೀನ್ ಡೇಸ್ ಇದ್ದೆ. ಸೊ ಹಬ್ಬಕ್ಕೆ ಅಂತ ಹೋಗಿದ್ದೆ, ಅಜ್ಜಿ ಅಜ್ಜಿ ಬಂದು ಕರ್ಕೊಂಡು ಹೋಗಿದ್ರು. ಅಲ್ಲಿಂದ ಬಂದ ತಕ್ಷಣ ಹುಷಾರಿರಲಿಲ್ಲ, ಒನ್ ವೀಕ್ ಆಯಿತು. ಪಾಪಗೂ ಹುಷಾರಿಲ್ಲ, ನನಗೂ ಹುಷಾರಿಲ್ಲ. ಅದಕ್ಕೆ ಪೂರ್ತಿ ಹುಷಾರಾದ್ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ನನಗೆ ಸ್ವಲ್ಪ ಕೆಮ್ಮಾಗಿದೆ ಅಷ್ಟೇ, ಅದು ಬಿಟ್ಟರೆ ತುಂಬ ದಿನ ಆಯ್ತಲ್ಲ, ತುಂಬ ಡಿಲೇ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಇವತ್ತು ಒಂದು ಡೈಲಿ ವ್ಲಾಗ್ ಥರ ಮಾಡೋಣ ಅಂತ ಹೇಳ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲಿನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇವತ್ತು ಬೆಳಗ್ಗೆಯಿಂದ ಈವ್ನಿಂಗ್ವರೆಗೂ ನನ್ನ ಡೈಲಿ ರೊಟೀನನ್ನು ಒಂದು ವ್ಲಾಗ್ ಆಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದೇ ಫುಲ್ ನೋಡಿ.
ಮನೆ ನೋಡಿ ಎಷ್ಟು ಗಬ್ಬಾಗಿ ಇಟ್ಕೊಂಡಿದ್ದೀನಿ. ಅಂದರೆ ಈ ಥರ ಇಟ್ಕೊಳ್ಳೋದೆಲ್ಲ ಹೇಳಬೇಕು ಅಂದರೆ ನಿನ್ನೆ ಚಳಿ ಇತ್ತು ಅಂತ ಹೇಳ್ಬಿಟ್ಟು ಪಾತ್ರೆನೇ ವಾಶ್ ಮಾಡೋಕ್ಕಾಗಲಿಲ್ಲ. ಹಾಗೆ ಸರಿ ಟೀ ಕುಡಿದ್ಬಿಟ್ಟು ಇವಾಗೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫಸ್ಟು ಟೀ ಮಾಡ್ಕೊಳ್ತಾ ಇದ್ದೆ.
ಹಾಗೆ ನಮ್ಮ ಮನೇಲಿ ನಾನು ಒಬ್ಳು ಬಿಟ್ಟರೆ ಬೇರೆ ಯಾರೂ ಟೀ ಕುಡಿಯೋದಿಲ್ಲ. ಸೊ ನಾನು ಒಬ್ಳು ಮಾತ್ರ ಬೆಳಿಗ್ಗೆ ಎದ್ದು ಟೀ ಮಾಡ್ಕೊಂಡು ಕುಡಿತೀನಿ. ಸಂಜೆ ಟೈಮು ಅಷ್ಟೇ, ಕುಡಿಬೇಕು ಅನ್ಸಿದ್ರೆ ಮಾಡ್ಕೊಂಡು ಕುಡಿತೀನಿ, ಇಲ್ಲಾಂದರೆ ಒಬ್ಳೆ ಅಲ್ವಾ ಏನು ಕುಡಿಯೋದು ಅಂತ ಹೇಳ್ಬಿಟ್ಟು ಸಂಜೆನೂ ಮಾಡ್ಕೊಂಡು ಕುಡಿಯಲ್ಲ. ಕುಡಿಬೇಕು ಅನ್ನಿಸ್ತಾ ಚಳಿ ಇದ್ದಾಗ ಅಥವಾ ಸ್ವಲ್ಪ ತಲೆನೋವು ಬೇಕಾದ್ರೆ, ತಲೆನೋವು ಏನಾದ್ರು ಇದ್ರೆ ಮಾತ್ರ
ಟೀ ಮಾಡಿಕೊಂಡು ಕುಡಿಯೋಣ ಅಂತ ಬಂದೆ. ಹಾಗೆ ಬಿಸಿಲು ಕೂಡ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಬೆಳಗ್ಗೆ ಬೆಳ ಬೆಳಗ್ಗೆನೇ ಎಳೆ ಬಿಸಿಲು ಮನೆ ಒಳಗಡೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಬಿಸಿಲಲ್ಲಿ ಕುತ್ಕೊಂಡು ಟೀ ಕುಡಿತಾಯಿದ್ದೆ. ಸ್ವಲ್ಪ ಚಳಿನೂ ಕೂಡ ಆಗ್ತಾಯಿತ್ತು. ಟೀ ಕುಡಿದ್ಬಿಟ್ಟು ಮಿಕ್ಕಿದೆಲ್ಲ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ತೃಪ್ತಿಯಾಗಿ ಟೀ ಕುಡಿತಾ ಇದ್ದೆ. ಟೀನು ಕುಡ್ದ ನಂತರ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ದೆ. ಸೊ ಚಿಂಟು ನೋಡೋಣ ಅಂತ ಬಂದು ಎದ್ದಿದ್ದಾನೆ ಅಂತ ನೋಡಿ ಇನ್ನೂ ಎದ್ದಿಲ್ಲ ಅವನು. ನಾನು ಎದ್ದಿದ ತಕ್ಷಣ ಎದ್ದೇಳ್ತಾ ಇದ್ದಿದ್ದು. ಇವಾಗ ನೋಡಿ ಹುಷಾರಿಲ್ದಿರೋದ್ರಿಂದ ತುಂಬ ಒಂಥರ ಸುಸ್ತಾಗಿಬಿಟ್ಟಿದೆ ಅವನಿಗೆ. ಅದಕ್ಕೆ ಒಂಬತ್ತುವರೆ ಗಂಟೆ ಮಲ್ಕೊಂಡಿದ್ದಾನೆ. ಸರಿ ನೀವು ಅವ್ರು ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಹೋಗಿ ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದೆ. ಇವಾಗ ನಾನು ಯಾವಾಗಲೂ ಸಂಜೆನೇ ಪೂಜೆ ಮಾಡ್ತಾ ಇದ್ದಿದ್ದು. ಏನಂತಂದರೆ ಚಿಂಟು ಇರ್ತಾನೆ, ಸ್ನಾನ ಮಾಡಿಸೋದು, ಟಿಫನ್ ಮಾಡಿಸೋದು, ಅದರಲ್ಲೇ ಟೈಮ್ ಆಗಿ ಹೋಗ್ತಿತ್ತು. ಇವಾಗ ಅವ್ನು ಮಲಗಿರೋದ್ರಿಂದ ಇವತ್ತು ನಾನು ಸರಿ ಎಷ್ಟೊತ್ತಾರು ಆಗಲಿ ಇವಾಗ ಪೂಜೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ.
ಹಾಯ್ ಮೇಡಮ, ಚಿನ್ನಮ್ಮ ಇಲ್ಲ ನೋಡ ಇಲ್ಲಿ ಚಿಂಟು ಚಿಂಟು ಇಲ್ಲಿ ಓಯ್ ಚಿಂಟು, ಹುಷಾರಿಲ್ಲ ನಿಂಗ? ಅಮ್ಮ ಓಯ್, ಯಾವತ್ತಿಗೆ ಮನೆ ಕತ್ತಿರ್ಲಿಲ್ಲ ಕಣಪ್ಪ ನಮ್ಮ ಪಾಪು.
ಹ್ಞೂ ಹ್ಞೂ ಸಮಾಧಾನ. ಇವತ್ತು ತಿಂಡಿ ಏನು ಮಾಡಿಲ್ಲ, ರಸಮ್ ಇದೆ, ಅದಕ್ಕೆ ಅನ್ನ ಮಾಡಿದ್ದೀನಿ. ಸೊ ನೋಡಿ, ಆಲ್ಮೋಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಟೀ ಕುಡಿದ್ಬಿಟ್ಟು ಒಂದು ನಿಮಿಷನೂ ಕುತ್ಕೊಳ್ಳಿಲ್ಲ, ಮನೆಯೆಲ್ಲ ಒರೆಸಿ ಇನ್ನು ದೇವ್ರ ಫೋಟೋನ ಕ್ಲೀನ್ ಮಾಡಬೇಕು. ಹಾಗೆ ಮಿಷಿನ್ಗೆ ಬಟ್ಟೆನೂ ಕೂಡ ಹಾಕಿದ್ದೀನಿ. ಇಲ್ಲಿ ನೋಡಿ, ಒಂದು ಆರೆಂಜ್ ಎರಡು ಸತ್ತೋಗ್ಬಿಡ್ತು ಪಾಪ. ಒಂದು ಗ್ರೀನ್ ಕಲರ್, ಒಂದು ಆರೆಂಜ್ ಕಲರು.
ಪೂಜೆ ಮಾಡೋದು ಕೂಡ ಬೇಡ ಅಂತ ಅಂದ್ಕೊಂಡಿದ್ದೆ, ಏಕೆಂದರೆ ಹದಿನೈದು ದಿನದಿಂದ ಆಲ್ಮೋಸ್ಟ್ ಪೂಜೆ ಮಾಡಿರಲಿಲ್ಲ ನಾನು. ಊರಿಗೆ ಹೋಗಿದ್ನಲ್ಲ, ಅವರು ಬರೀ ಹೂವು ಇಕ್ಬಿಟ್ಟು ಪೂಜೆ ಮಾಡ್ತಾಯಿದ್ರು ಅಷ್ಟೇ. ಪೂಜೆ ಸಾಮಾನೆಲ್ಲ ತೊಳೆಯೋದು ಅದೆಲ್ಲ ಏನೂ ಮಾಡಿರಲಿಲ್ಲ. ನನಗೆ ಯಾಕೋ ಇವತ್ತು ಸೋಮವಾರ, ಶುಕ್ರವಾರನೂ ಮಾಡಿಲ್ಲ, ಶನಿವಾರನೂ ಪೂಜೆ ಮಾಡಿಲ್ಲ, ಮನೇಲಿ ಪೂಜೆ ಮಾಡಿಲ್ಲ ಅಂದರೆ ಏನೋ ಒಂಥರ ಸಮಾಧಾನ ಆಗಲ್ಲ ಅಂತ ಹೇಳ್ಬಿಟ್ಟು ಪೂಜೆ ಮಾಡೋಣ ಇವತ್ತು, ಎಷ್ಟೊತ್ತಾದರೂ ಪರವಾಗಿಲ್ಲ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಬೆಳಿಗ್ಗೆನೇ ಎದ್ದು ಪೂಜೆನ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ದೇವ್ರ ಪೂಜೆ ಸಾಮಾನುಗಳೆಲ್ಲ ತೊಳೆದು ಅದಕ್ಕೆಲ್ಲ ಬಟ್ಟೆಗೆ ರೆಡಿ ಮಾಡಿಕ್ಕಿದ್ದಾಯಿತು. ಇವಾಗ ದೇವ್ರಿಗೆಲ್ಲ ಹೂ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಹೂನ ಸ್ವಲ್ಪ ಕುಚ್ಚು ಕುಚ್ಚು ಥರ ಕಟ್ಟಿದೆ. ಜಾಸ್ತಿ ಹಾರ ಥರ ಏನು ಕಟ್ಟೋಕೆ ಹೋಗಲಿಲ್ಲ, ಟೈಮ್ ಆಗಿರೋದ್ರಿಂದ ಸ್ವಲ್ಪ ಕುಚ್ಚು ಥರ ಇರಲಿ ಅಂತ ಹೇಳ್ಬಿಟ್ಟು ಹೂನ ಸ್ವಲ್ಪ ಸ್ವಲ್ಪನೇ ಗುಪ್ಪಿ ಥರ ಕಟ್ಟಿದ್ದೀನಿ. ಹಾಗೆ ಹೂವು ನಾನೇನು ತಗೊಳಕ್ಕೆ ಹೋಗಲಿಲ್ಲ ಇಲ್ಲಿ, ಯಾಕಂದರೆ ಅಜ್ಜಿ ಊರಲ್ಲಿ ಊರಿಂದ ಕೊಟ್ಟು ಕಳಿಸಿದ್ರು. ಮಧ್ಯದಲ್ಲಿ ಹೂ ಕುಯ್ಯೋಕ್ಕೆ ಅಂತ ಹೋಗ್ತಾಯಿದ್ರು. ಹಳ್ಳಿಗಳ ಕಡೆ ಗೊತ್ತಲ್ಲ ನಿಮಗೆ, ಹೂ ಕೀಳೋಕ್ಕೆ ಅಂತ ಹೋದರೆ ಸೇವಂತಿಗೆ ಹೂವು ಅಥವಾ ಏನೇ ಹೂವು ಯಾವುದಾದ್ರೂ ಸರಿ ಹೂ ಕುಯ್ಯೋಕ್ಕಂತ ಹೋದರೆ ಅವ್ರಿಗೂ ಸ್ವಲ್ಪ ಕೊಟ್ಟು ಕಳಿಸ್ತಾರೆ. ಅದೇ ಥರ ಅಜ್ಜಿಗೂ ಕೂಡ ಕೊಟ್ಟು ಕಳಿಸಿದ್ರು. ಯಾರ್ಯಾರು ಕೆಲಸ ಮಾಡೋಕೆ ಹೋಗ್ತಾರೋ ಅವ್ರೆಲ್ರಿಗೂ ಕೊಡ್ತಾರೆ. ಅಜ್ಜಿ ಕೂಡ ಕೆಲ್ಸಕ್ಕೆ ಹೋಗಿದ್ರು ಹೂ ಕೆಲಸಕ್ಕೆ. ಆವಾಗ ಹೂ ಕೊಟ್ಟು ಕಳಿಸಿದ್ರು. ಅಜ್ಜಿ ಎರಡು ದಿನದಿಂದ ಕೂಡಿಟ್ಬಿಟ್ಟು ನೀನು ತೊಗೊಂಡೋಗು ಊರಿಗೆ, ಬೆಂಗಳೂರಿಗೆ, ಅಲ್ಲೆಲ್ಲಿ ತಗೊಂತೀಯ ಅಂತ ಹೇಳ್ಬಿಟ್ಟು, ಹೂವು ಬೇರೆ ರೇಟ್ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಕೊಟ್ಟು ಕಳಿಸಿದ್ರು. ಸೊ ಈಗ ನಾನು ಕೊಟ್ಟು ಕಳಿಸಿರೋ ಹೂವು ಎರಡು ವಾರ ಆರಾಮಾಗಿ ಪೂಜೆ ಮಾಡ್ಬೋದು. ಇದೇ ಥರ ಕಟ್ಟಿಬಿಟ್ಟು ಇಕ್ಕೋದ್ರೂ ಎರಡು ವಾರ ಪೂರ್ತಿಯಾಗಿ ಖಾಲಿ ಆಗುತ್ತೆ ಹೂವು. ಸೊ ಇನ್ನಷ್ಟಿದೆ ನೋಡಿ, ಇನ್ನೊಂದು ಕವರಲ್ಲಿದೆ. ಹಾಗೆ ಊಟನೂ ಕೂಡ ರೆಡಿ ಇತ್ತು ಅಂತ ಹೇಳ್ಬಿಟ್ಟು ಅವ್ರು ಊಟ ಮಾಡ್ಕೊಂಡು ಆಫೀಸಿಗೆ ಟೈಮ್ ಆಗಿದೆ ಅಂತ ಹೇಳ್ತಾಯಿದ್ರು. ಸರಿ ನೀವು ಊಟ ಮಾಡ್ಕೊಂಡು ಹೊರಡಿ, ನಾನು ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನಿನ್ನೂ ಊಟ ಮಾಡಿರಲಿಲ್ಲ. ಪಾಪುಗೂ ಕೂಡ ಅವರೇ ಇವತ್ತು ತಿನ್ನಿಸಿದ್ರು. ನಂದೇನಾದ್ರು ಈ ಥರ ಪೂಜೆ ಮಾಡೋದು ಏನಾದರೂ ಲೇಟ್ ಆದರೆ ಅವರೇ ತಿಂಡಿ ಮಾಡಿಸ್ತಾರೆ ಪಾಪುಗೆ. ಹಾಗೆ ಹೂವೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ನಾನು ಕೂಡ ತಿಂಡಿ ಮಾಡಬೇಕಿತ್ತು. ಹಾಗೆ ಪಕ್ಕದ ಮನೆ ಓನರ್ ಇದ್ದಾರೆ, ಸೊ ಅವರು ಅಯ್ಯಪ್ಪ ಸ್ವಾಮಿ ಪ್ರಸಾದ ಕೊಡ್ತೀನಿ ಅಂತ ಹೇಳಿದರು. ಆ ಕಾರಣವೂ ಕೂಡ ಇದೆ ಇವತ್ತು ಬೆಳಗ್ಗೆನೇ ಎದ್ದು ಪೂಜೆ ಮಾಡೋದಕ್ಕೆ. ಅವರು ಹನ್ನೊಂದು ಗಂಟೆಗೆ ಪ್ರಸಾದ ಕೊಡ್ತೀನಿ, ಅರ್ಶಿನ ಕುಂಕುಮ ತಗೊಳಕ್ಕೆ ಮನೆಗೆ ಬಾ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಸರಿ ಅರ್ಶಿನ ಕುಂಕುಮ ತಗೊಳಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಪೂಜೆನ ಬೇಗ ಬೇಗ ಮಾಡ್ತಾಯಿದ್ದೆ.
ಚಿನ್ನು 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 ಬಾ. ಎಲ್ಲಮ್ಮ ಬೇಗ ಹುಷಾರು ಮಾಡಪ್ಪ ಚಿಂಟುಗನ.
ಆಗಲೇ ಹೇಳಿದೆ ಅಲ್ವಾ ಅರ್ಶಿನ ಕುಂಕುಮ ಕರೀತಾರೆ ಅಂತ. ಸೊ ಕರೆದಿದ್ರು. ಇನ್ನೇನು ಮ್ಯಾಚ್ ಬಾಕ್ಸ್ ಇದು ಮಾಡಿ ದೀಪ ಹಚ್ಬೇಕಾಗಿತ್ತು ಅಷ್ಟೇ. ಅಷ್ಟರಲ್ಲಿ ಬಾಸಿಂದ ಅರ್ಶಿನ ಕುಂಕುಮ ತಗೊಳ್ಳವೆ ಅಂತ ಹೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಹೋಗ್ಬಿಟ್ಟು ತಗೊಂಡು ಬಂದಮೇಲೆ ದೀಪನ ಹಚ್ತಾ ಇದ್ದೀನಿ.
ಬಾಯ್, ಹುಷಾರು.
ಬಾ ಬಾ, ತಿನ್ಬ ಪ್ರಸಾದ. ಬಾರೋ ತಾ. ತಿನ್ಬೇಡ, ಹಿಂಗೆ ಓಡಾಡ್ಕೊಂಡು ಹಸ್ಕೊಂಡಿರು. ಟಾನಿಕ್ ಹಾಕ್ಬೇಕಿನ್ನ. ಬಾರೋ ಚಿಂಟು. ಏ, ಸ್ಲಿಪ್ಪರ್ ಹಾಕೊಂಡು ಎಲ್ಲಿಗೆ ಹೋಗ್ಬೇಕೀಗ? ಬಂದ್ರೆ ನಿಜ ಹೊಡಿತೀನಿ ಈಗ. ಬಾ, ಒಳಗಡೆ ರೆಸ್ಟ್ ಮಾಡ್ಬಾ.
ಚಿಂಟು, ಊಟನ ಕೇಳಿದ್ದೀನೋ? ಇನ್ನೂ ಇಲ್ಲ ಚಿನ್ನು. ತಗೋಬೋಗಪ್ಪ ಒಂದ್ ಸ್ವಲ್ಪ.
ಹಾಗೆ ಅಮ್ಮ ಪ್ರಸಾದ ಕೊಟ್ಟಿದ್ದನ್ನು ತಿನ್ಕೊಂಡು ಮಿಷಿನಲ್ಲಿ ಬಟ್ಟೆನೂ ಕೂಡ ಆಗಿತ್ತು, ಅದಕ್ಕೆ ಒಣಗಾಕ್ಬಿಡೋಣ ಅಂದ್ಬಿಟ್ಟು ಟೆರೆಸಿಗೆ ಬಂದೆ. ಸೊ ವ್ಯೂ ನೋಡಿ ಯಾವ ಥರ ಕಾಣಿಸ್ತಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಹಾಗೆ ನಿನ್ನೆ ಸಂಡೇ ಆಗಿರೋದ್ರಿಂದ ಫುಲ್ಲು ಬೆಳಗಿಂದ ಸಂಜೆವರೆಗೂ ಬಿಸಿಲೇ ಇರಲಿಲ್ಲ. ಅದರಿಂದ ಇವತ್ತೆಲ್ಲ ಬಟ್ಟೆ ಒಗೆದಾಕಿದ್ದಾರೆ ನೋಡಿ, ಎಲ್ಲರ ಮನೆ ಮೇಲೂ ಬಟ್ಟೆ ಒಣಗಾಕಿದ್ದಾರೆ ಇವತ್ತು. ಬಿಸಿಲು ಬರಲಿ ಅಂತಲೇ ಕಾಯ್ತಾಯಿದ್ರು ಅನಿಸುತ್ತೆ.
ಅಮ್ಮ.
ಏನು ಹೇಳು? ಹಾಂ, ವಾ ಮಲ್ಕೋ ಮಲ್ಕೋ, ಚಾನ್ಸಿ ಬರ್ತದೆ.
ಮ. ಅಲ್ಲಿ.
ನೋಡಿದ್ರಲ್ವ ಬೆಳಗ್ಗೆಯಿಂದ ಈವ್ನಿಂಗ್ವರೆಗೂ ನನ್ನ ವ್ಲಾಗ್ ಎಷ್ಟಾಗಿತ್ತು ಅಂತ. ಸೊ ಇನ್ನೂ ಡಿನ್ನರ್ ಪ್ರಿಪೇರ್ ಮಾಡಿಲ್ಲ, ಏನು ಮಾಡೋದು ಅಂತ ನೋಡ್ತಾ ಇದ್ದೀನಿ. ಅವರು ಕೂಡ ಕೆಲಸದಿಂದ ಬರೋದು ಲೇಟ್ ಆಗುತ್ತೆ. ಇವಾಗಲೂ ಕೂಡ ಪೂಜೆ ಮುಗಿಸಾಯಿತು. ಇನ್ನು ನೈಟಿಗೆ ಊಟ ಒಂದು ರೆಡಿ ಮಾಡಿ ಇಟ್ಬಿಟ್ರೆ ಎಲ್ಲ ಕೆಲಸ ಮುಗ್ದಂಗೆ. ಅವನಿಗೂ ಹುಷಾರಿಲ್ಲ ಅಲ್ಲ, ಸ್ವಲ್ಪ ಅವನು ನೋಡ್ಕೊಳ್ಳೋದ್ರಲ್ಲಿ ಇವತ್ತು ದಿನ ಅಷ್ಟು ಮುಗ್ದೋಯ್ತು. ಮಧ್ಯದಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ ತಗೋಬೇಕು ಅಂದ್ಕೊಂಡೆ, ಪಾಪ ಅವನು ಮಲಗಿರೋದ್ರಿಂದ ಕ್ಲಿಪ್ಪಿಂಗ್ ಕೂಡ ತಗೊಳಕ್ಕಾಗಲಿಲ್ಲ. ಸರಿ, ಅವ್ನಿಗೆ ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ ಹೇಳ್ಬಿಟ್ಟು, ಸೊ ಅದಕ್ಕೋಸ್ಕರನೇ ಒನ್ ಮಂತ್ ಆಗಿರೋದು ನಾನು ವೀಡಿಯೋ ಅಪ್ಲೋಡ್ ಮಾಡಿ. ಯಾರು ಕೂಡ ಬೇಜಾರು ಮಾಡ್ಕೊಬೇಡಿ, ಇತ್ತೀಚೆಗೆ ವೀಡಿಯೋ ಬಿಡ್ತಾಯಿಲ್ಲ ಮತ್ತು ರೀಲ್ಸೆಲ್ಲ ಅಪ್ಲೋಡ್ ಮಾಡ್ತಾಯಿಲ್ಲ ಅಂತ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಿದ್ದೊಂದೇ, ಯಾಕೆ ಸಡನ್ನಾಗಿ ವೀಡಿಯೋ ಮಾಡೋದನ್ನು ಸ್ಟಾಪ್ ಮಾಡಿದ್ದೀರಾ, ವ್ಲಾಗ್ ಸ್ಟಾರ್ಟ್ ಮಾಡಿ, ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿ, ಹಾಗೆ ಬೇಬಿಗೆ ಫುಡ್ ಏನೇನು ಕೊಡ್ತೀರಾ ಡೈಲಿ, ಅದನ್ನು ಡೈಲಿ ರೊಟೀನಾಗಿ ನಮಗೆ ವೀಡಿಯೋ ಮಾಡಿ ಹಾಕಿ ಅಂತ ಹೇಳ್ತಾಯಿದ್ರಿ. ಸೊ ಹುಷಾರಿಲ್ಲದಿರೋ ಕಾರಣ ಸ್ವಲ್ಪ ವೀಡಿಯೋ ಮಾಡಿರ್ತಿಲ್ಲ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ಡೈಲಿ ವ್ಲಾಗ್ನ ನಾನು ಮಿಸ್ ಮಾಡ್ದೇ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ವ್ಲಾಗ್ ಮಾಡ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಇಷ್ಟು ದಿನ ನನ್ನ ಚಾನಲ್ಗೆ ಬರದೇ ಇರೋದು ಅಥವಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋದು ಎಲ್ರಿಗೂ ಸಾರಿ ಕೇಳ್ತೀನಿ. ಇನ್ಮೇಲಂತೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ನನಗೆ ಒನ್ ಕೆ subscriber ಕಂಪ್ಲೀಟ್ ಆಗಿದೆ, ತುಂಬಾ ಖುಷಿ ಆಗ್ತಿದೆ. ಒನ್ ಕೆ ಸಬ್ಸ್ಕ್ರೈಬರ್ ಯಾವಾಗ ಕಂಪ್ಲೀಟ್ ಆಗುತ್ತೆ ಅನ್ನೋದನ್ನು ವೆಯ್ಟ್ ಮಾಡ್ತಾಯಿದ್ದೆ. ಸೊ ಫೈನಲಿ ಒಂದು ಸಾವಿರ ಜನ ನಾನು ಸಬ್ಸ್ಕ್ರೈಬರ್ನ ಸಂಪಾದಿಸಿದ್ದೀನಿ ಅಂದರೆ ತುಂಬ ಖುಷಿ ಆಗುತ್ತೆ. ಸೊ ಅದನ್ನು ಸೆಲೆಬ್ರೇಟ್ ಕೂಡ ಮಾಡಬೇಕು. ಚಿಂಟು ಬರ್ತಡೇ ದಿನವೇ ಒನ್ ಕೆ ಸೆಲೆಬ್ರೇಟು ಕೇಕ್ ತರಿಸ್ಬಿಟ್ಟು ನಾವು ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಯಾವ ಥರ ಆಗುತ್ತೆ ಅವತ್ತು ಸೆಲೆಬ್ರೇಷನ್ ಅಂತ. ಅದಕ್ಕೆ ಒಟ್ಟಿಗೆ ಎರಡು ಸೆಲೆಬ್ರೇಷನ್ ಒಟ್ಟಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಬರ್ತಡೇ ಮತ್ತು ಒನ್ ಕೆ ಸಬ್ಸ್ಕ್ರೈಬರ್ದು ಸೆಲೆಬ್ರೇಷನ್ ಅವತ್ತೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಎಲ್ರಿಗೂ thank you so much. ನನಗೆ ಈಗ ಇದೇ ಇದೇ ಥರ ಇಲ್ಲಿವರೆಗೂ ಸಪೋರ್ಟ್ ಮಾಡ್ಕೊಂಡ್ಬಂದಿದ್ದಾರೆ, ಇನ್ನು ಮುಂದೆ ಕೂಡ ಸಪೋರ್ಟ್ ಮಾಡಬೇಕು. ಚಿಂಟು ಅವ್ರ ಜೊತೆ ಮಾತಾಡ್ಸೋಣ ಅಂತ ಅಂದ್ಕೊಂಡೆ, ಕೆಲವೊಂದು ಹೇಳ್ತಾನೆ ಮತ್ತು ಮಾತಾಡೋದೆಲ್ಲ ಸ್ವಲ್ಪ ಕಲ್ತಿದ್ದಾನೆ. ಸೊ ಅವನಿಗೆ ಹುಷಾರಿಲ್ಲ ಅಲ್ಲ, ಸೊ ಅದಕ್ಕೆ ಜಾಸ್ತಿ ಮಾತಾಡ್ತಾ ಇಲ್ಲ ಅವನು.
ಮನೆಯಲ್ಲಿ ತುಂಬ ಅಳ್ತಾ ಇದ್ದ ಅಂತ ಹೇಳ್ಬಿಟ್ಟು ವಾಕಿಂಗ್ ಕರ್ಕೊಂಡು ಹೋಗೋಣ ಅಂತ ಬಂದೆ. ಇಲ್ಲಿ ನೋಡಿ ಮುಂದೆ ಕಾಣಿಸ್ತಾ ಇರ್ಬೋದು ಲೇಔಟ್ ಥರ. ಸೊ ನಾವು ಯಾವಾಗಲೂ ವಾಕಿಂಗ್ ಹೋಗೋದಲ್ಲೇನೆ. ಅಲ್ಲಿ ಹೋಗ್ಬಿಟ್ಟು ಒಂದು ಹಾಫ್ ಆನ್ ಅವರ್ ವಾಕಿಂಗ್ ಮಾಡಿಕೊಂಡು ಮನೆ ಹತ್ರ ಬರ್ತೀವಿ. ತುಂಬ ಪೀಸ್ಫುಲ್ ಆಗಿದೆ. ಯಾರು ಏನು ಯಾರು ಬರಲ್ಲ, ಏನಿಲ್ಲ. ಆರಾಮಾಗಿ ಹೋಗಿ ನಾವು ವಾಕಿಂಗ್ ಮಾಡ್ಕೊಂಡು ಬರ್ಬೋದು.